Hi friends, welcome back to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಅದ ಅಂಥೇಳಿ ನೋಡ್ಕೊಂಡು ಬರೋಣ ಅಂತ. Hi, good morning. ಇವಾಗ ಬ್ರಷ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ತಲೆ ಬಾಚ್ಕೊಂಡು ಕೆಳಗೆ ಬಂದೆ ನೋಡಿರಿ. ಇನ್ನೂ ಟಿಫನ್ ಅದು ಏನೂ ಮಾಡಿಲ್ಲ, ಇವಾಗ ರೆಡಿ ಮಾಡ್ಕೊಳ್ಬೇಕು. ತಲೆಗೆ ಫುಲ್ ಎಣ್ಣೆ ಆಗೈತೆ ನೋಡಿರಿ. ತಲೆಗೆ ಎಣ್ಣೆ ಮಸಾಜ್ ಮಾಡ್ಕೊಂಡಿದ್ನಿ. ತಲೆ ವಾಶ್ ಕೂಡ ಮಾಡ್ಕೊಂಡೇನ, ಆದರೂ ಕೂಡ ಎಣ್ಣೆ ಹಂಗೆ ಐತಿ. ನನಗೆ ಯಾವಾಗಲೂ ಹಂಗೆ ಎಣ್ಣೆ ಮಸಾಜ್ ಮಾಡ್ಕೊಂಡೆ ಅಂದ್ರೆ ಸಾಕು, ಎರಡು ಮೂರು ಸಾರಿ ನಾನು ವಾಶ್ ಮಾಡ್ಕೋಬೇಕು, ಆವಾಗ ಆಯಿಲೆಲ್ಲ ಕಂಪ್ಲೀಟಾಗಿ ಹೋಗ್ತದೆ. ಫಸ್ಟ್ ಟೈಮನ ಎಣ್ಣೆ ಅದು ವಾಶ್ ಮಾಡ್ಕೊಂಡ್ರೆ ಹೋಗೋದೇ ಇಲ್ಲ. ಸೊ ಇವಾಗ ಇಲ್ಲಿ ಏನು ತೋರ್ಸಾತೀನಂದ್ರೆ ಹೂವು ಮತ್ತು ನಮ್ಮ ಹಸ್ಬೆಂಡ್ ಅವರು ಇವತ್ತು ಅಮಾವಾಸ್ಯೆ ಅಂತೂ ಅಂದ ತಕ್ಷಣ ಬೇಗ ಎದ್ಬಿಟ್ಟು ಹೋಗಿ ಹೂವು ತೊಗೊಂಡು ಬಂದಾರ. ಜೊತೆಗೆ ಮೆಣಸಿನ್ಕಾಯಿ, ನಿಂಬೆ ಅನ್ನೋದು ಎಲ್ಲ ಹಾಕಿ ಕಟ್ಟಿದಾರೆ ನೋಡ್ರಿ, ದೃಷ್ಟಿಗೆ ಅಂಥೇಳಿ. ಇದು ಯಾಕಂದ್ರೆ ಗಾಡಿಗೆ. ಸೊ ನಾನಿವಾಗ ರಂಗೋಲಿ ಹಾಕಿದ್ನಿ ಹೊಸಲಕ್ಕೆ. ಆಮೇಲೆ ನಮ್ಮ ಹಸ್ಬೆಂಡ್ ಅವರು ಇಲ್ಲಿ ಬಂದು ಇವಾಗ ಕಿಚನ್ ಒಳಗೆ ಏನು ಮಾಡತ್ತಾರಂದ್ರೆ ಟೀ ಮಾಡಾಕತ್ತಾರ ನೋಡ್ರಿ. ಟೀ ಅಲ್ಲ, ಸಾರಿ, ಕಾಫಿ ಮಾಡಾಕತ್ತಾರ. ಈ ಕಡೆ ಹಾಲು ಕಾಯಿಸಿದಾರ. ಇವಾಗ ಸ್ವಲ್ಪ ಅವರ ಹೆಲ್ಪ್ ಅದು ಮಾಡಾಕತ್ತಾರ ನಂಗೆ, ಯಾಕಂದ್ರೆ ನಂಗೆ ಸ್ವಲ್ಪ ಹುಷಾರಿಲ್ಲ. ಏನಂತ ಹೇಳ್ತೀನಿ ನಾನು, ವ್ಲಾಗ್ ರೆಗ್ಯುಲರ್ ಆಗಿ ನೋಡ್ತಾ ಇರಿ, ಏನಂತ ಗೊತ್ತಾಗ್ತೈತಿ. ಸೊ ಅದಕ್ಕೆ ವ್ಲಾಗ್ ಮಾಡಾಕತ್ತಿದ್ನೆಲ್ಲ, ನೋಡಿಕೊಂಡು ನಾಚ್ಕೊಳತ್ತಿದ್ರ. ಸೊ ಇಲ್ಲಿ ಇದು ನನ್ನ ಕಪ್ ನೋಡ್ರಿ, ನನ್ನ ಹಸ್ಬೆಂಡ್ ಅವ್ರನ್ನ ಕೊಟ್ಟಿರೋದು ಇದು ಬರ್ಡೇಗೆ ಗಿಫ್ಟ್ ಅಂಥೇಳಿ. ಸೊ ಬರ್ಡೇದನ ಪ್ರಿಂಟ್ ಐತೆ ಅದ್ರ ಮ್ಯಾಗ. ಈಗ ನೋಡ್ಬೋದ ಕಪ್ ಯಾವ ಥರ ಐತೆ ನೋಡ್ರಿ, ಮಗ್ಗ. ಸೊ ನನಗೆ ಕಾಫಿ ಕೊಟ್ಟರು, ಸ್ವಲ್ಪ ಕಾಫಿ ಕುಡೀನಿ ಅಂತೇಳಿ <laughs> ಬಾಯಿ ಕೂಡ ಮಾಡಾಕತ್ತಾರ. ಈಗ ಬಂದು ಕೂತ್ಕೊಂಡೇನಿ ಇಲ್ಲಿ ಆರಾಮಾಗಿ ಕಾಫಿ ಕುಡಿಬೇಕಂಥೇಳಿ. ಕಾಫಿ ಟೀ ನಾನು ಅಷ್ಟೊಂದು ಕುಡಿಯಂಗಿಲ್ಲ, ಸುಮ್ಮ ಲೈಟಾಗಿ ಕುಡಿದಿರ್ತೇನೆ. ಟೀ ಅಂತೂ ನಂಗೆ ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ತೇನೆ. ಸೊ ಇಲ್ಲಿ ಟಿ ವಿ ಒಳಗೆ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಹಸ್ಬೆಂಡ್ ಅವ್ರದ್ದೊಂದು ಹ್ಯಾಬಿಟ್ ಏನಂದ್ರೆ ಸಾಂಗ್ ಹಚ್ಕೋತಾರೆ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಸೊ ಅದನ್ನ ನೋಡ್ಕೊಂಡು ಕಾಫಿ ಕುಡಿದ್ವಿ. <laughs> ವಿಡಿಯೋ ಮಾಡತ್ತಿದ್ದೆ, ಅದಕ್ಕೆ ನನ್ನ ಬಿಟ್ಟು ಬಿಡು ಅನ್ನಕತ್ತಾರೆ. ಬಿಟ್ಟು ಬಿಡು ನನ್ನ ಪಾಡಿಗೆ, ವಿಡಿಯೋ ಮಾಡಬೇಡ, ನಾನು ಆರಾಮಾಗಿ ಹೆಂಗೆ ಬೇಕೋ ಹಂಗೆ ಕೂಡ್ಬೇಕು ಅನ್ನತ್ತಿದ್ರು. ಸೊ ಇವು ನಾನು ಹಂಗೆ ಕಾಡಿಸ್ಕೊಂಡು ಕಾಡಿಸ್ಕೊಂಡು ವಿಡಿಯೋ ಮಾಡಾಕತ್ತಿದ್ದೆ. ಅವರು ಒಂಥರ ನಾಚ್ಕೊಳ್ತಾರೆ ನೋಡ್ರಿ. ಆರಾಮಾಗಿ ಕುತ್ಕೊಂಡಿದ್ದು. ಆಮೇಲೆ ಈಗ ಬಂದು ಇಲ್ಲಿ ದೇವ್ರ ಪೂಜೆ ಮಾಡಾಕತ್ತಾರ. ಅಮಾವಾಸ್ಯೆ ಎಲ್ಲ, ಸೊ ಪೂಜೆ ಮಾಡತ್ತಾರ. ಬರ್ರಿ, ಯಾವ ಥರ ಎಲ್ಲ ಪೂಜೆ ಮಾಡ್ತಾರಂತ ಹೇಳ್ತೇನೆ. ಸಿಂಪಲ್ಲಾಗಿ ಮಾಡ್ತಾರೆ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಹೆಲ್ಪ್, ನನ್ನ ಮ್ಯಾಗ ಸಿಕ್ಕಾಪಟ್ಟೆ ಪ್ರೀತಿ ಬಂದುಬಿಟ್ಟೈತಿ. ಫುಲ್ ಹೆಲ್ಪ್ ಮಾಡ್ತಿರ್ತಾರೆ. ಈಗ ಒಂದು ಪ್ಲೇಟ್ ಒಳಗೆ ಎಲ್ಲನೂ ಇಟ್ಕೊಂಡಾರ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ. ಸೊ ನೀರು ಚರಿಗೆನೂ ಇಟ್ಕೊಂಡಾರ. ಬಟ್ ಏನು ಒಂದು ಮಿಸ್ಟೇಕ್ ಏನು ಮಾಡ್ತಾರೆ ಅಂದ್ರೆ ಅವ್ರು ಪೂಜೆ ಮಾಡಬೇಕಾದ್ರೆ ಎಲ್ಲನೂ ಕರೆಕ್ಟಾಗಿ ಮಾಡಂಗಿಲ್ಲ. ಅಂದ್ರೆ ಕರೆಕ್ಟಾಗಿ ಎಲ್ಲ ಮಾಡ್ತಾರೆ, ಬಟ್ ಮಿಸ್ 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 ಆಗ್ತಿರ್ತಾವೆ. ಮಿಸ್ ಮಿಸ್ ಅಂದ್ರೆ ಬರ್ರಿ ಹೇಳ್ತೇನೆ ಈಗ, ನಂಗೆ ನಗು ಬರತೈತಿ ಹೇಳ್ಬೇಕಂದ್ರೆ.
ಈಗ ಫಸ್ಟಿಗೆ ಹೋಗಿ ಮಾಲೆ ಹಾಕತ್ತಾರ ನೋಡ್ರಿ. ಫಸ್ಟಿಗೆ ಎಲ್ಲರೂ ಹೋಗಿ ಏನು ಮಾಡ್ತಾರೆ, ನೀರು ಹಾಕಿ ಗಾಡಿ ತೊಳಿತಾರೆ. ಬಟ್ ಇವರ ಬೆಳಗ್ಗೆ ಎದ್ದ ತಕ್ಷಣ ಗಾಡಿ ಎರಡೂ ವಾಶ್ ಮಾಡಿಬಿಟ್ಟಿರ್ತಾರೆ ನೀರು ತೊಗೊಂಡು. ಸೊ ಹಂಗಾಗಿ ಏನು ಹೇಳ್ತಾರಂದ್ರೆ, ಆ ನೀರು ಹಾಕಲೇಬೇಕಂತೇನಿಲ್ಲ, ಆಲ್ರೆಡಿ ನಾನು ನೀರು ಹಾಕೆಲ್ಲ ವಾಶ್ ಮಾಡೇನ ನಡೀತಿತ್ತು ತಗೋ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾರೆ ಪೂಜೆ. ಅಂದರೆ ಇವ್ರು ಹೆಂಗಂದ್ರೆ ರೆಗ್ಯುಲರಾಗಿ ಹಂಗೆ ಮಾಡ್ತಾರಂತಿಲ್ಲ, ಒಂದೊಂದು ಸರಿ ನೆನಪಾಯಿತು ಅಂದ್ರೆ ಎಲ್ಲನೂ ಕರೆಕ್ಟಾಗಿ ಫಾಲೋ ಮಾಡ್ತಾರೆ. ಅಮಾವಾಸ್ಯೆ ದಿನ ಇವತ್ತು ತೆಗ್ದಿರುವಂಥ ರಂಗೋಲಿ ಸಿಂಪಲ್ಲಾಗಿ ಈ ಥರ ತೆಗೆದೇನ. ಈ ಕಡೆ ಪ್ಲೇಟ್ ಇಟ್ಟಿದ್ದಾರೆ ಕಂಪೌಂಡ್ ಮ್ಯಾಗ. ಸೊ ಬರ್ರಿ ಫಸ್ಟಿಗೆ ಹೋಗಿ ಗಾಡಿ ಅಂತೂ ಮೊದಲನೇ ಎಲ್ಲ ವಾಶ್ ಮಾಡಿದ್ರು.
ಎಲ್ಲ ಉಲ್ಟಾ ಬದ.
ಸೊ ಫಸ್ಟಿಗೆ ಹೋದ ತಕ್ಷಣ ಮಾಲೆ ಹಾಕಿದ್ರು. ಇವಾಗ ಕುಂಕುಮ ಹಚ್ಚತ್ತಾರ ನೋಡ್ರಿ, ಕುಂಕುಮ ಮತ್ತು ಅರಿಶಿನ ಹಚ್ಚತ್ತಾರ. ಸೊ ನೆಕ್ಸ್ಟ್ ಏನು ಮಾಡ್ತಾರಂತ ತೋರಿಸ್ತೇನಂತ. ನೀರು ಚರಗಿ ತೊಗೊಂಡು ಹೋಗಿದಾರೆ, ಬಟ್ ಈಗ ಆ ಗಾಡಿಗೆ ಇವಾಗ ನೀರು ಹಚ್ಚತ್ತಾರ. ಬೇಜ ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಈ ಥರ ಆ ಥರ ಅಂಥೇಳಿ ಯಾರು ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಯಾಕಂದ್ರೆ ನಮ್ಮದು ಅಂದರೆ ನಮ್ಮ ಹಸ್ಬೆಂಡ್ ಅವ್ರದ್ದು ಏನಂದ್ರೆ ಪೂಜೆ ಮಾಡಬೇಕಾದ್ರೆ ವ್ಲಾಗ್ ಅದು ಏನೂ ಮಾಡಬಾರ್ದು, ಅಂದರೆ ಕರೆಕ್ಟಾಗಿ ಮಾಡ್ತಾರೆ. ಕ್ಯಾಮ್ರಾ ಹಿಡ್ಕೊಂಡೆ ಅಂದ್ರೆ ಸಾಕು, ಏನು ಏನೋ ಮಾಡೋಕೆ ಹೋಗಿ ಏನೇನೋ ಮಾಡ್ತಿರ್ತಾರೆ ಹಂಗೆ. ಸೊ ಇಲ್ಲಿ ನೋಡ್ಬೋದ, ಇವಾಗ ಅದು ದೃಷ್ಟಿದು ಇದನ್ನು ಕಟ್ಟಾಕತ್ತಾರ. ಬೆಳಿಗ್ಗೆ ಪೂಜೆ ವ್ಲಾಗ್ ಆದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಸೊ ಸಾಯಂಕಾಲ ಇವಾಗ ವಿಡಿಯೋ ಮತ್ತು ಸ್ಟಾರ್ಟ್ ಮಾಡಿದ್ದೇನೆ. ಸೊ ನೋಡ್ಬೋದು ಪಕ್ಷಿಗಳು ಎಷ್ಟು ಚಂದ ಹಾರ್ಕೊಂಡು ಹೋದುವ. ನಾನು ಟೇರೆಸ್ ಮೇಲೆ ಬಂದಿದ್ದೆ, ಸನ್ಸೆಟ್ ಆಗತ್ತಿತ್ತು ನೋಡ್ರಿ. ಸೊ ವೆದರ್ ಕೂಡ ಚೆನ್ನಾಗಿತ್ತು, ನೋಡ್ಬೋದು ಇಲ್ಲಿ ಗ್ರೀನರಿ. ಸೊ ಸನ್ಸೆಟ್ ಕೂಡ ಭಾಳ ಬ್ಯೂಟಿಫುಲ್ಲಾಗಿ ಕಾಣತ್ತಿತ್ತು, ಹಾಗಾಗಿ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡಿಕೊಂಡೆ. ಅದಾದಮೇಲೆ ನಮ್ಮ ಹಸ್ಬೆಂಡ್ ಅವರು ಚಿನ್ನನ್ ಕರ್ಕೊಂಡು ಮಾರ್ಕೆಟ್ಗೆ ಹೋಗಿದ್ರು ನೋಡ್ರಿ. ಮಾರ್ಕೆಟ್ ಅಂದರೆ ಡಿಮಾರ್ಟ್ ಕಡೆ ಹೋಗಿದ್ರು, ಸ್ವಲ್ಪ ಗ್ರೋಸರಿದು ಶಾಪಿಂಗ್ ಮಾಡೋದಿತ್ತು. ಸೊ ಶಾಪಿಂಗ್ ಮಾಡ್ಕೊಂಡು ಬರ್ತೇನೆ ಅಂಥೇಳಿ. ಯಾವಾಗಲೂ ನಾನು ಅವ್ರ ಜೊತೆ ಹೋಗ್ತಿದ್ದೆ, ಬಟ್ ಸ್ವಲ್ಪ ಹುಷಾರಿಲ್ಲದಕ್ಕೆ ಅವರು ನಮ್ಮ ಚಿನ್ನನ್ ಕರ್ಕೊಂಡು ಹೋಗಿದ್ರು. ಸೊ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಾರ. ಏನೇನು ತಂದಾರ ನೋಡೋಣ ಬರ್ರಿ.
बोलो जुमा केसरी आप हट गई। अल्लम्मा।
Where is our Sundari?
ಸುಂದ್ರಿ
मम्मा मम्मा मम्मा
ಹೋಗಿದಾಳ? ಹಾ, ಹೊರಗೆ ಹೋಗಿದಾಳ ಆಕಿ. ಏನದ ಅವನ್ಯಾಕ
पापा ತಂದಾನ ನಾನು ಸರಾಗೋಣ
ಮತ್
ಇಷ್ಟ
ಇವು ಇಂಪಾರ್ಟೆಂಟ್.
ಒಂಥರ ಐತಿಪ್ಪ ಎದು ಮತ್ತೆ ಟಚ್ ಚಲೋ ಮಾಮ.
ಇಲ್ಲಿ
ನಮ್ಮ ಹಸ್ಬೆಂಡ್ ಅವ್ರಿಗೆ ಲಿಸ್ಟ್ ಮಾಡಿ ಕೊಟ್ಟಿದ್ದೆ ನೋಡ್ರಿ, ಇದಷ್ಟೇ ತೊಗೊಂಡು ಬರ್ಬೇಕು, ಎಕ್ಸ್ಟ್ರಾ ಏನೂ ತೊಗೊಂಡು ಬರಬಾರ್ದು ಅಂತೇಳಿ. ಆದರೂ ಕೂಡ ಅವರಿಗೆ ಸುಮ್ಮನೆ ಬರೋಕ್ಕಾಗೇ ಇಲ್ಲ. ಎರಡು ಪ್ಯಾಕೆಟ ಸ್ಪೈಸಿ, ಅಂದರೆ ಒಂದು ಪ್ಯಾಕೆಟ ಸ್ಪೈಸಿ ಇದು ಕಾಜು ತೊಗೊಂಡು ಬಂದಾರ, ಇನ್ನೊಂದು ಪ್ಯಾಕೆಟ ವಾಲ್ನಟ್ ತೊಗೊಂಡು ಬಂದಾರ ನೋಡ್ರಿ. ಇದು ವಾಲ್ನಟ್ ಅಂತೂ ಭಾಳ ಚಲೋ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ.
ಎತ್ತರ್ಲೆ ಮಾಡಿರ್ತಾರ ಚಿಕ್ಕು ಇದನ್ನ?
ಗೊತ್ತಿಲ್ಲ, ಅದೊಂದು ಗಿಡ ಅದು.
ಒಂಥರ ಹೆಂಗೈತ್ ನೋಡ್ದ, ಬಟರ್ಫ್ಲೈ ಆಗತ್ತೆ.
ಅದನ್ನ ಮೊದಲು ಬೇಕಾಗ್ತದೆ.
ಹಾ, ತಿನ್ನಾಕ ಸ್ಟಾರ್ಟ್.
ಹ್ಮ್ ಖಾಗ.
ಹ್ಮ್ ಈ ಚೀಲಾದು ಯಾರು ಇಡೋರು?
ಹ್ಮ್.
ಸ್ಪೈಸಿ ಕಾಜು ತೊಗೊಂಡು ಬಂದಾರ ನೋಡ್ರಿ. ಇದು ನೋಡೋಕ್ಕೂ ರೆಡ್ ರೆಡ್ ಇರ್ತೈತಿ ಮತ್ತು ತಿಂದ್ರೂ ಖಾರ ಖಾರ ಟೇಸ್ಟಿಯಾಗಿರ್ತೈತಿ. ಸೊ ಬಂದ ತಕ್ಷಣ ಇಬ್ಬರು ಕೂಡಿ ತಿನ್ನಾಕತ್ತಾರ. ಅವ್ರಿಗೆ ಈ ಥರ ಐಟಮ್ಸ್ ತಿನ್ನೋದಂದ್ರೆ ಭಾಳ ಇಷ್ಟ. ಸೊ ಈ ಕಡೆ ನೋಡಿದ್ರೆ ಆಯಿಲ್ ಬಾಟಲ್ ತೊಗೊಂಡು ಬಂದಾರ ನೋಡ್ರಿ. ಇದು ನಾನು ಹೇಳಿದ್ದೆ, ರೆಗ್ಯುಲರ್ ಆಗಿ ನಾವು ದೇವ್ರ ಪೂಜೆಗೆ ಅಂದ್ರೆ ದೀಪ ಹಚ್ಬೇಕಾದ್ರೆ ಅಡುಗೆಗೆ ಏನು ತಂದಿರ್ತೀವಲ್ಲ ಅದು ಆಯಿಲೇ ಬಳಸಿರ್ತೀವಿ. ಬಟ್ ಈ ಸಾರಿ ನಾನು ಹೇಳಿದ್ದೆ ಬೇರೆದನ್ನ ತೊಗೊಂಡು ಬಂದುಬಿಡ್ರಿ, ಸಪ್ರೇಟ್ ಆಗಿರುವಂಥದ್ದು ಅಂಥೇಳಿ. ಸೊ ಅದಕ್ಕೆ ಪೂಜೆಗೆ ಸಪ್ರೇಟ್ ತಂದಾರ. ಎಲ್ಲಾನು ಶಾಪಿಂಗ್ ಏನು ತೋರಿಸ್ಲಿಲ್ಲ, ಯಾಕಂದರೆ ಆ್ಯಸ್ ಯೂಶ್ವಲ್ ರೆಗ್ಯುಲರ್ ಆಗಿ ಏನು ಶಾಪಿಂಗ್ ಮಾಡ್ಕೊಂಬಂದಿರ್ತೀವಿ ಅದ ಇತ್ತು. ಸೊ ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಯಾವ ಥರ ಐತೆ ಅಂತೇಳಿ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋಣ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. Love you all, bye.